ಇನ್ನೊಂದ್ ಮಾತು ಹೇಳ್ತೀನಿ ಗೌಡ, ಅಯೋಧ್ಯೆ ಒಳಗ ರಾಮ ಮಂದಿರ ಕಟ್ಟದೆ ಬಿಡುದಿಲ್ಲ ಮೋದಿ. ಈ ಕನ್ನಳಿ ಒಳಗ ಬೀರ್ಲಿಂಗರ ಗುಡಿ ಕಟ್ಟದೆ ಬಿಡುವುದಿಲ್ಲ. ಲೇ ಗೌಡ, ನಿನ್ನಂತ ಹಾರ್ಯಾಡವ್ರನ್ನ ತೂಡ್ಯಾಡವ್ರನ್ನ ಎಷ್ಟು ಜನ ನೋಡಿಲ್ಲ. ಲೇ ಗೌಡ, ಬರ್ತೀನಿ. ಅಲ್ಲ ಅಲ್ಲ ಅಲ್ಲ, ಬರ್ತೀನಿ ಅನ್ನಕ್ ನಾವಲ್ಲ, ಬಂದೇ ಬರ್ತೀವಿ. ಆಪ್ಕಿ ಬಾರ್ ಮೋದಿ ಸರ್ಕಾರ.
ಕಾಲು ಕೆರೆದು ನಿಂತೈತೆ ಗುಟುರು.
ಲೇ ಗೌಡ, ಈ ಕನ್ನಳ್ಳಿ ಕುರುಬರ ಗಲ್ಲಿ ಒಳಗ ರಾಯಣ್ಣನ ಹುಲಿ, ಆ ದಿಲ್ಲಿ ಒಳಗ ಮೋದಿನ ಹುಲಿ. ಕುಲ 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 ಎಂದು ಕಿರ್ಚಾಡುವ ನರ ರಾಕ್ಷಸ, ನಿನ್ನ ಕುಲದ ಮೇಲೆ ಏನಾದರೂ ಬಲ್ಲೆ ಏನೋ ಮೂರ್ಖ. ಲೇ ಗೌಡ, ಕೋಳಿ ಕುಂಡಿ ಕಸಿಬಾರ ತಿರುಗಿರ ಎಂದೂ ನವಿಲಾಗಲ್ಲ. ನೀ ಹೀಗೆ ನನ್ನ ಕಟ್ಟಿರುವೆ ಎಂದು ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲ. ಲೇ ಗೌಡ, ಲೇ ಗೌಡ, ಈ ಕನ್ನಡ ನಾಡಿನ ಕುಲಕೋಟಿ ಜನರ ಆಶೀರ್ವಾದ ನನ್ನ ಮೇಲಿರುವಾಗ ನೀನು ಬೀಸುವ ಮೋಸದ ಹಗ್ಗವನ್ನೇ ಹರಿದು ಛಲ ಸಾಧಿಸಿದ ಮಗ ನಾನೆಂದು ಕೀರ್ತಿ ಪತಾಕೆ ಹಾರಿಸದಿದ್ದರೆ ನನ್ನ ಹೆಸರು ಹಾಲು ಮತದ ಹಮ್ಮೀರನೇ ಅಲ್ಲ.
ಬಾರೆ ನೋಟ.
ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಇದ್ದೂರಲ್ಲಿ ನವಿಲಿನ ಹೆಸರ್ಯಾಕಿಲ್ಲಿ? ತಂದಾನ ತಂದಾನ ಈ ಅಂದ ತಂದಾನ, ತಂದಾನ ಚಂದಾನ ಈ ಅಂದ ಚಂದಾನ.
ಕಲಿಯುಗ, ಈ ಕಲಿಯುಗದಲ್ಲಿ ಕುಖ್ಯಾತ ಕುಬೇರನಾಗಿ ಮೆರೆಯಬೇಕೆನ್ನುವುದೇ ಈ ಇಂದ್ರೇಗೌಡನ ಛಲ. ಈ ಛಲವನ್ನು ಛೇದಿಸಲು ಎದುರಾಗಿ ಬರುವ ಬಡವರನ್ನು ಆ ಯಮನ ಪಾದಕ್ಕೆ ಅರ್ಪಿಸುವುದೇ ಈ ಗೌಡನ ಆಟ.
ರಾಯ, ನಿನ್ನ ತಂದೆಗೆ ಕೊಟ್ಟ ಮಾತಿನಂತೆ ನೀನು ಬೀರದೇವರ ಗುಡಿಯನ್ನು ನಿರ್ಮಿಸಬೇಕೆಂದು ಆಟ ತೊಟ್ಟ ವಿಷಯವನ್ನು ನಿನ್ನನ್ನ ರಾಮನ ನನಗೆ ಹೇಳಲು ಬಂದಾಗ ನಾನವನಿಗೆ ಕೊಟ್ಟು ಕಳುಹಿಸಿದೆ ತಕ್ಕ ಶಿಕ್ಷೆ. ಇದೇ ವಿಷಯವನ್ನು ಮುಂದಿಟ್ಟುಕೊಂಡು ಮೈಯಲ್ಲಿ ಕೊಬ್ಬಿದ ಬಿಸಿ ರಕ್ತವಿದೆ ಎಂದು ನೀ ಎದೆ ಉಬ್ಬಿಸಿಕೊಂಡು ಬಂದರೆ ಆ ನಿನ್ನ ಎದೆಗುಂಡಿಗೆಯನ್ನು ಸೀಳಿ ಅಣ್ಣ ತಮ್ಮಂದಿರಿಬ್ಬರಿಗೂ ಒಂದು ಗತಿ ಕಾಣಿಸಿ ಬಡತನ ಎಂಬ ಕಾರ್ಗತ್ತಲೆಯಲ್ಲಿ ಅಡಗಿ ತುಂಬು ಯೌವನದ ವಯಸ್ಸಿಗೆ ತಕ್ಕ ಸುಖ ಸಿಗದ ಕೊರಗುತ್ತಿರುವ ಆ ನಿನ್ನತ್ತಿಗೆ ಪವಿತ್ರವನ್ನ ನನ್ನ ಮಂಚದ ರಾಣಿಯನ್ನಾಗಿ ಮಾಡಿಕೊಂಡು ಅವಳ ವಯಸ್ಸಿಗೆ ತಕ್ಕ ಸುಖ ನೀಡಿ ನೀನು ಬೀರದೇವರ ಗುಡಿಯನ್ನು ನಿರ್ಮಿಸಬೇಕೆಂದಿರುವ ಸ್ಥಳದಲ್ಲೇ ನನ್ನ ಆಯಿಲ್ ಮಿಲ್ ಫ್ಯಾಕ್ಟರಿಯನ್ನು ನಿರ್ಮಿಸಿ ನನ್ನ ಛಲ ಸಾಧಿಸದೇ ಇದ್ರೆ ನನ್ನ ಹೆಸರು ಸುತ್ತು ಹತ್ತು ಹಳ್ಳಿಯ ಸರದಾರ ಪೊಲೀಸ್ ಪಾಟ್ಲಿ ಎಂದ್ರೆ ಕಡೆ ಅಲ್ಲ. ಲೇ ಕುರುಬರಾಯ,
ಲೇ ಗೌಡ, ಈ ಕಣ್ಣಲ್ಲಿ ಕುರುಬರ ಗಲ್ಲಿ ಒಳಗ ರಾಯಣ್ಣನ ಹುಲಿ, ಆ ದಿಲ್ಲಿ ಒಳಗ ಮೋದಿನ ಹುಲಿ. ಕುಲ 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 ಎಂದು ಕಿರ್ಚಾಡುವ ನರ ರಾಕ್ಷಸ, ನಿನ್ನ ಕುಲದ ಮೇಲೆ ಏನಾದರೂ ಬಲ್ಲೆ ಏನೋ ಮೂರ್ಖ. ಹೊಲಸು ಇಲ್ಲದೆ ಪಿಂಡ ನಿಲ್ಲುವುದಿಲ್ಲ. ಯೋನಿ ಮುಖದಿಂದಲೇ ಬರುವ ಜೀವಿಗಳು ಎಲ್ಲ ಒಂದೇ ಅಂದಾಗ ಎಲ್ಲಿದೆಯೋ ಮೇಲು ಕೀಳೆಂಬ ಭಾವನೆ?
ಅದನ್ನು ಕೇಳಲಿಕ್ಕೆ ನೀನಾವನಲೇ ಬಡ ಬಿಕಾರಿ?
ಕರ್ಮದಿಂದ ಕಟ್ಟುವ ನಿನ್ನ ಗಿರಿಶಿಖರವನ್ನು ಕೆಡವಿ ನಿಮ್ಮಂತ ಬಂಡ ಶ್ರೀಮಂತರ ಮೇಲೆ ಕಾಲಿಟ್ಟು ಛಲ ಸಾಧಿಸಿದ ಮಗನಾನಂದು ಕೀರ್ತಿ ಪರಕ್ಕೆ ಹಾರಿಸಲು ಬಂದ ಕ್ರಾಂತಿಯ ಕಿಡಿರಾಯಣ್ಣ.
ಲೇ ರಾಯ, ಯಾರನ್ನು ಕೇಳಿ ಬಂದಿರುವೆಯೋ ಈ ನನ್ನ ಅರಮನೆಯೊಳಗೆ?
ಲೇ ಗೌಡ, ನಿನ್ನೆ ನಮ್ಮಣ್ಣನ ಮನೆಗೆ ಕರೆಯಿಸಿ ಮಣ ಬಂದತೆ ಚಿತ್ರಹಿಂಸೆ ಕೊಟ್ಟು ಕಳಿಸಿರುವೆಯಲ್ಲ, ಅದನ್ನು ಕೇಳಕ್ಕೆ ಕಾಲಿಟ್ಟಿರುವನು ಈ ಸತ್ಯದ ಗಂಡ.
ನಾನು ಬರ್ತೀನಿ ಅಂದ್ರೆ ಒಂದು ಭಯ ಇರ್ಬೇಕು. ನಾನು ಬಂದು ಒಂದು ವೇಳೆ ಹವಾ ಇರ್ಬೇಕು. ಸತ್ಯ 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 ಎಂದು ಸಾಯುವ ಬಡಕೊನೆ ನಿನ್ನೆ ಆದ ಸ್ಥಿತಿಯನ್ನು ಕೆರಳಿಸಿದರೆ ನಿಮ್ಮಣ್ಣನಿಗೆ ಬಂದ ಗತಿ ನಿನಗೂ ಬರ್ತದೆ, ಎಚ್ಚರ ರಾಯ.
ಲೇ ಶಶಿಕಾಂತ್, ನಾನ್ ಬರುವುದಕ್ಕಿಂತ ಮುಂಚೆ ನಿಮ್ಮವ, ನಾನ್ ಬಂದ್ಮೇಲೆ ನಂದೇವ. ಲೇ ಶಶಿಕಾಂತ್, ತಿನ್ನುವ ಎಂಜಲಕ್ಕಾಗಿ ಮತ್ತೊಬ್ಬರ ಮನೆ ಕಾಯುವ ನಾಯಿ ನೀನು.
ಕಾಲು ಕೆರೆದು ನಿಂತೈತೆ.
ನಿನ್ಗ ಇಷ್ಟೊಂದು ಕಬ್ಬಿರ್ಬೇಕಾದ್ರ ಜನ್ಮ ಕೊಟ್ಟ ಮನೆಯ ತಂದೆ ಮನೆ ಅನ್ನ ತಿಂದ ಬೆಳೆದ ರಾಯಣ್ಣ ನಾನು. ಇನ್ನು ನನ್ಗೆಷ್ಟಿರ್ಬಾರ್ದು?
ನೋಡ್, ನಮ್ಮನ್ನೆಲ್ಲ ಆಟ ತೊಟ್ಟಿ ಇಲ್ಲಿ ಗಟ್ಟಿಯಾಗಿ ನಿಂತದ ಮಗನ, ನಿನ್ನ ಹೆಣ ಬೀಳುದು ಗ್ಯಾರಂಟಿ, ನಿನ್ನ ಹೆಣ ಬೀಳುದು ಗ್ಯಾರಂಟಿ ಇಲ್ಲಿ.
ಲೇ ಛತ್ರಿ, ಪ್ರಾಣಕ್ಕೆ ಹೆದರುವಷ್ಟು ಹೇಡಿಯಲ್ಲ ಈ ರಾಯಣ್ಣ.
ವಾರ.
ಲೇ ಗೌಡ, ಈ ಮೂರು ಲೋಕಗಳ ಒಡೆಯ ಶಿವನು ಅಂದಾಗ ಈ ಸರ್ವ ಲೋಕದ ಒಡೆಯನೇ ಶಿವನು. ಇಲ್ಲಿ ಅವನ ಆಜ್ಞೆಯಂತೆ ಮೆರೆದರೆ ಸರಿ, ಅದನ್ನು ಬಿಟ್ಟು ಅನ್ಯಾಯದಿಂದ ಮೆರೆದರೆ ನಿಮ್ಮ ಅಡಿಯನ್ನೇ ಉಳಿದೆ ಮಾಡುವುದಿಲ್ಲ, ಬಿಡುದಿಲ್ಲ ಈ ರಾಯಣ್ಣ.
ಶಿವಪಥ ಲೇ ರಾಯ, ಶಿವಪಥವನ್ನೇರಿದ ಸ್ವಾನವೇ, ಈ ಇಂದ್ರೇಗೌಡನ ಅರಮನೆ ಎಂದರೆ ಯಮನ ಸನ್ನಿಧಿ ಇದ್ದಾಗೆ. ಒಂದೊಮ್ಮೆ ನರಜೀವಿಗಳು ಈ ಇಂದ್ರೇಗೌಡನ ಅರಮನೆ ಪ್ರವೇಶಿಸಿದರೆ ಮುಗೀತು. ಆ ನರಜೀವಿಯ ಪ್ರಾಣ ಆ ಯಮನ ಪಾದಕ್ಕೆ ಅರ್ಪಿಸುವುದೇ ನನ್ನ ಆಟ.
ಲೇ ಗೌಡ, ಈ ಕನ್ನಡ ನಾಡಿನ ಕುಲಕೋಟಿ ಜನರ ಆಶೀರ್ವಾದ ನನ್ನ ಮೇಲಿರುವಾಗ ನೀನು ಬೀಸುವ ಮೋಸದ ಹಗ್ಗವನ್ನೇ ಹರಿದು ಛಲ ಸಾಧಿಸಿದ ಮಗ ನಾನೆಂದು ಕೀರ್ತಿ ಪತಾಕೆ ಹಾರಿಸದಿದ್ದರೆ ನನ್ನ ಹೆಸರು ಹಾಲು ಮತದ ಹಮ್ಮೀರನೇ ಅಲ್ಲ.
ಕುಲಕೋಟಿ ಲೇರಾಯ, ಈ ಕನ್ನಡ ನಾಡಿನ ಕುಲಕೋಟಿ ಜನರ ಆಶೀರ್ವಾದ ನಿನಗಿದೆಯಾ? ಲೇರಾಯ, ಅದೇ ಕುಲಕೋಟಿ ಜನರಲ್ಲಿ ಎಷ್ಟೋ ಜನ ನಿನ್ನ ಪ್ರಾಣ ತೆಗೆಯಲು ಕಾದು ಕುಳಿತಿರ್ಬೇಕಾದ್ರೆ ಅದು ನಿನ್ನಂತ ಶತ ಮೂರ್ಖನಿಗೆ ಅರ್ಥವಾಗಬೇಕು.
ಲೇ ಶಶಿಕಾಂತ್, ಅಂತವರ ರುಂಡವನ್ನೇ ಚೆಂಡಾಡುವುದಕ್ಕಾಗಿ ಹರನು ತನ್ನ ಕೈಯಲ್ಲಿರುವ ತ್ರಿಶೂಲವನ್ನ ಪರಶುವನ್ನು ಸೃಷ್ಟಿಸಿ ಬಿಟ್ಟಿರುವನು ಆ ಪರಶಿವನು. ಅಂತ ಮಹಾಪುರುಷನ ಕಲಾ ಕೌಶಲ್ಯದಿಂದ ತಯಾರಾಗಿರುವ ಈ ಆಯುಧವನ್ನು ಹಿಡಿದಿರುವನು ಈ ಪುಂಡದೆ ಗಂಡು ಅಂದಾಗ ನಿಮ್ಮಂತ ತಿರುಬೋಟಿಗಳ ಭಯ ನನಗಿಲ್ಲ.
ಭಯ ಏ ರಾಯ, ಭಯವಿಲ್ಲವೆಂದು ಬಾಯಿಗೆ ಬಂದಂತ ಬಗಳ ಬಿಡಲೇ ಕತ್ತೆ. ಇಲ್ಲಿ ಕೇಳು, ಬೇಟೆಗಾರನ ಗಾಣದಲ್ಲಿದ್ದ ಭೂನಾಗವನ್ನು ಬಯಸಿದ ಮೀನವು ಆ ಗಾಣಕ್ಕೆ ಸಿಕ್ಕು ಪ್ರಾಣ ಕಳೆದುಕೊಳ್ಳುವುದು ಖಂಡಿತ.
ಅದರಂತೆ ನಮ್ಮನ್ನು ಎದುರು ಹಾಕಿಕೊಂಡು ನಡೆಯುವ ನಿಮ್ಮಂತ ಬಡ ಕುನ್ನಿಗಳಿಗೆ ಈ ಇಂದ್ರೇಗೌಡನ ಅರಮನೆ ಪ್ರವೇಶಿಸಿದರೆ ಮುಗಿಯಿತು. ಅವರ ಪ್ರಾಣವನ್ನು ಯಮನ ಪಾದಕ್ಕೆ ಅರ್ಪಿಸದೆ ನಮ್ಮಟ. ಅಂದಾಗ ನಿನ್ನ ರಕ್ಷಣೆಗೆ ಇಲ್ಲಿ ಯಾರೂ ಬರೋದಿಲ್ಲ. ಅದನ್ನು ತಿಳಿದುಕೊಂಡು ಮಾತನಾಡ್ಲಿ ಬಡ ಕುನ್ನಿ.
ಲೇ ಗೌಡ, ನೀನು ಬೀಸುವದ ಮೋಸದ ಜಾಲಕ್ಕೆ ಸಿಕ್ಕು ಸಾಯುವಷ್ಟು ಶತಮೂರ್ಖನಲ್ಲ ಈ ರಾಯಣ್ಣ. ಅಂತಹ ನಾಮರ್ದನೂ ನಾನಲ್ಲ.
ನೋಡ್ತಮ್ಮ ರಾಯಣ್ಣ, ನಾಮರ್ ನಾನು ಹೇಳಕ್ ಹೋಗ್ಬೇಡ. ಯಾಕಂದ್ರ ಮೋಸದ ಮುಂದೆ ಯಾವ್ದು ಇಡಲ್ಲ ಹೋತಮ್ಮ, ಮೋಸದ ಮುಂದೆ ಯಾವ್ದು ಇಡಲ್ಲ.
ಲೇ ಛತ್ರಿ, ನಿಮ್ಮಂತವರ ಕೈವಾಡದಿಂದಲೇ ಇಂಥ ಬಂಡ ಶ್ರೀಮಂತರು ಮೆರೆಯುತ್ತಿದ್ದಾರೆ. ಅನ್ಯರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಅವರ ಬಾಳನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ ಇಂಥ ಬಂಡ ಶ್ರೀಮಂತರು. ಅಷ್ಟೇ ಅಲ್ಲ, ನ್ಯಾಯವನ್ನು ತಮ್ಮ ಪಾದದಲ್ಲಿ ತುಳಿದು ಅನ್ಯಾಯವನ್ನು ಎತ್ತಿಡಿದರೆ ನಿಮ್ಮ ಅಡಿಯನ್ನು ಹುಳಿ ಮಾಡದೆ ಬಿಡುವುದಿಲ್ಲ ಈ ರಾಯಣ್ಣ.
ನ್ಯಾಯ ಲೇಳಯ, ನ್ಯಾಯ ನ್ಯಾಯ ಎಂದು ಸಾಯುವ ಬರಕೊನೆ. ನಾವು ಮನಸ್ಸು ಮಾಡಿದರೆ ನಿನ್ನ ನ್ಯಾಯ ಅಷ್ಟೇ ಏಕೆ, ನಿನ್ನೂ ಸಹಿತ ಜೀವಂತ ಸಮಾಧಿ ಮಾಡಿಬಿಡ್ತೇವೆ.
ಏ ನ್ಯಾಯಕ್ಕೆ ಎದುರು ವಾದಿಸುವ ನರನಾಯಿಯೇ, ಇಲ್ಲಿ ಕೇಳು. ಜಗತ್ತು ವಿಶಾಲವಾಗಿ ಇದನ್ನು ನಶ್ವರ ಶರೀರವನ್ನೆತ್ತಿ ಮಾಡಬಾರದ ಹೇಯ ಕಾರ್ಯವನ್ನು ಮಾಡಿ ಶಿವಬುದ್ಧಿಗಳ ಭಕ್ತನ ಮೋಹಪಾಶದೊಳು ಬಿದ್ದು ರೂಪ ಲಾವಣ್ಯವನ್ನು ಮೋಹಿಸಿದರೆ ಈ ನಿಮ್ಮ ಶರೀರವು ಘನಮುಕ್ತಿಯನ್ನು ಪಡೆಯಲಾರದು. ಇಂತಹ ದುರಾಸೆಗಳನ್ನು ಬಿಟ್ಟು ಹರಿಪದ ಹೊಂದಿದರೆ ಸರಿ, ಇಲ್ಲದಿದ್ರೆ
ಇಲ್ಲದಿದ್ದರೆ
ಆ ಶಿವನನ್ನ ಉರಿಗನಿಗೆ ಸುಟ್ಟು ಬೂದಿಯಾಗುವುದು ನಿಮ್ಮ ದೇಹ ಖಂಡಿತ.
ಲೇವಯ, ಅದೇ ಬೂದಿಯಲ್ಲಿ ಮುಚ್ಚಿದ ಕೆಂಡ ಇದ್ದ ಹಾಗೆ ನಾವು ಅಂದಾಗ ಆ ಬೂದಿಯನ್ನು ಮುಟ್ಟಲು ಹೋದರೆ ಸುಟ್ಟು ಭಸ್ಮವಾಗುವುದು ಖಂಡಿತ.
ನೋಡ್ತಮ್ಮ ರಾಯನ, ನೀ ಮಾತಾಡೋ ಮಾತು ಕೇಳಿದ್ರ ಮೂಗಿಲ್ದ ಹಾವಿಗಡ್ಗ ಹವ ತಗೊಂಡ್ ತನ್ನ ಮಗನ ಮದ್ವಿ ಶಾಸ್ತ್ರ ಹೋಗೋ ಟೈಮ್ದಾಗ ಅವನ್ಗತ್ಯೋ ಮೂಗಿಲ್ದ ಇದ್ರಿಗೆ ಬಂದತ್ತ. ಅವ ಅಪಶಕುನ ಅಂತ ಹೇಳಿ ಮೋತಿ ತಿರುಗಿ ನಿಂತತ್ತ. ಹಂಗಾತ್ಪಾ ನೀ ಮಾತಾಡೋ ಮಾತು ಹಂಗಾತು.
ಗುಮಾಸ್ತ್ರಿ, ಗಿಳಿಯು ಎಷ್ಟು ಶಾಸ್ತ್ರದ ಪಾಠ ಪಠಿಸಿದರೆ ಏನು ಫಲ? ಬೆಕ್ಕು ತನ್ನ ಮೇಲೆರಗುವುದನ್ನೇ ಅರಿಲಾರ್ದು. ಅಂದ ಹಾಗೆ ಮೈಯಲ್ಲಿ ಕೊಬ್ಬಿದ ಬಿಸಿ ರಕ್ತವಿದೆ ಎಂದು ಮದ್ದಾನಿಯಂತೆ ವರ್ತಿಸಿದರೆ ಒಂದು ತನ್ನನ್ನು ಕೊಲ್ಲಲು ಸಂಚು ಹಾಕಿಕೊಳ್ತಿರುವನೆಂದು ಇಂಥ ಬಡ ಮೂರ್ಖನಿಗಲ್ಲಿ ಅರ್ಥವಾಗಬೇಕು.
ಲೇ ಗೌಡ, ಅಂತಹ ವೈರಿಯ ಮರ್ಮವನ್ನು ತಿಳಿಯುವಷ್ಟು ಶತಮೂರ್ಖನಲ್ಲ ಈ ರಾಯಣ್ಣ. ಆದ್ರ ನಾನು ಹೇಳುವುದಿಷ್ಟೇ, ಈ ಜಗತ್ತೆಂಬ ಜಾತ್ರೆಯಲ್ಲಿ 3 ದಿನ ಯಾತ್ರೆ ಮಾಡಲು ಬಂದ ಯಾತ್ರಿಕರು ನಾವು. ಇಲ್ಲಿ ನಯ ವಿನಯ ಭಕ್ತಿ ಶ್ರದ್ಧೆಯಿಂದ ನಡಿಬೇಕು. ಅದನ್ನು ಬಿಟ್ಟು ಕಲುಷಿತ ಭಾವನೆಯನ್ನು ಹೃದಯದಲ್ಲಿ ತುಂಬಿಕೊಂಡು ಅನ್ಯಾಯದಿಂದ ಮೆರೆದರೆ ನಿಮ್ಮನ್ನು ಸುಟ್ಟು ಬೂದಿ ಮಾಡ್ತೀನಿ ಮಕ್ಕಳ್ರ್ಯಾ. ಅಲ್ಲ, ನಿಮ್ಮ ರುಂಡವನ್ನು ಕಡೆದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿ ಜೋಡುಗುಂಡಿಯ ಗಂಡು ನಾನಾಗದಿದ್ದರೆ
ಜೋಡುಗುಂಡಿಗೆ ಗಂಡ ಲೇ ರಾಯ, ನಿನ್ನ ತಮ್ಮ ರಾಜೇಂದ್ರ ಮತ್ತು ನಿನ್ನ ಮುದ್ದಿನ ಸಹೋದರಿ ಯಾರ ಕಣ್ಣಿಗೂ ಕಾಣದ ಹಾಗೆ ಮಾಯವಾದರೆ ನೀನು ಪ್ರೀತಿಸಿದ ಪ್ರೇಯಸಿ ಸೌಂದರ್ಯ ತನ್ನ ಮಾನಭಂಗದ ತೆರೆ ಹರಿದು ಪ್ರಾಣ ಕಳೆದುಕೊಂಡಳಲ್ಲ, ಆಗ ಎಲ್ಲಿ ಹೋಗಿತ್ತಲೇ ಈ ನಿನ್ನ ಜೋಡ ಗಂಡಿಗೆ ಗಂಡಿನ ಶೌರ್ಯ?
ಲೇ ಗೌಡ, ಮುಗಿದ ಹೋದ ಕಥೆಯನ್ನು ಪುನಃ ಪುಟಿ ತೆಪ್ಪಿಸಿದೀಯಾ ನನ್ನ ಹೃದಯದಲ್ಲಿ. ನನ್ನ ಹೃದಯದಲ್ಲಿ ಕೋಲು ಮಿಂಚ ಹೊಡಿಸಿದೆಯಲ್ಲ, ಈ ಕೋಲು ಮಿಂಚು ಶಾಂತವಾಗಬೇಕಾದ್ರೆ ಇಂದು ಈ ನನ್ನ ಕೊಡಲಿಗೆ ನೀನಾಗಬೇಕು ಆಹುತಿ. ಲೇ ಗೌಡ, ನೆನೆಸಿಕೋ ನಿನ್ನ ಹೆತ್ತವರನ್ನ, ಮುಗೀತು ನಿನ್ನ ಕತೆ.
ಕೈಯಲ್ಲಿ ಕೊಡಲಿದೆ ಎಂದು ಮನ ಬಂದಂತೆ ಹಾರಾಡಿದರೆ ಈ ನನ್ನ ಪಿಸ್ತೂಲಿನ ಗುಂಡೇಟಿಗೆ ನಿನ್ನ ದೇಹ ತುಂಡು ತುಂಡಾಗಿ ಬೀಳೋದು ಮಗನೇ.
ಕಾಲು ಕೆರೆದು
ಇಳಿಸಕೊಡ್ಲೆ.
ಲೇ ಛತ್ರಿ, ಕಟ್ಟಿ ಹಾಕು ಬಡಕಣ್ಣಿಯನ್ನು ಕಂಬಕ್ಕೆ. ತೋರಿಸೋಣ ನಮ್ಮ ಕೈಯಲ್ಲಿ ಎಂತ ಶಿಕ್ಷೆ ಅಡಗಿದೆ ಎಂದು.
ಹಾ ಗೌಡ್ರ, ಈಗ ಬಿತ್ ನೋಡ್ರಿ ಬ್ಯಾಟ್ ಬೆಲಿಗೆ. ಇನ್ ಇದನ್ನ ಹೆಂಗ ಆಟ ಆಡೋದು ಮುಂದೆ ಹೇಳ್ತೇನೆ, ನಾ ಹೇಳ್ತೇನೆ.
ಲೇ ಶೆಟ್ಟಿ, ಆನೆ ಅಂಕುಶಕ್ಕೆ ಹೆದರುತ್ತದೆ ಅಂದ್ರೆ ಅದು ನಿಮ್ಮ ಮೂರ್ಖತನ. ಅದೇ ಆನೆ ಒಮ್ಮೆ ರೊಚ್ಚಿ ಗೆದ್ದು ನಿಂತರೆ ನಿಮ್ಮ ದೇಹ ಆನೆ ಕಾಲಡಿ ಪುಡಿ ಪುಡಿಯಾಗಿ ಬೀಳುವುದು ಖಂಡಿತ.
ಲೇಯ, ಆ ಕೊಬ್ಬಿದ ಮದ್ದಾನೆಯ ಮದ ಹೇಗೆ ಇಳಿಸಬೇಕೆಂಬುದು ನಮಗೆ ಚೆನ್ನಾಗಿ ಗೊತ್ತು. ಮದ್ದಾನೆ ತರ ವರ್ತಿಸುವ ನಿನ್ನ ಮದವನ್ನು ಹೇಗಿಳಿಸಬೇಕೆಂಬುದು ನಮಗೆ ಗೊತ್ತಲೇ. ಆ ಗೌಡ್ರೆ, ತೆಗೆದುಕೊಳ್ಳಿ ಆ ಚಾಟಿಯನ್ನು, ತೋರಿಸಿ ಬಡಕೊಂಡಿಗೆ ನಮ್ಮಲ್ಲಿರುವ ಶಿಕ್ಷೆ ಅಂತದೆಂದು.
ರಾಯ, ನಾನು ಒಂದು ಜೈಲಿನಿಂದ ಕೊಡಚಿದ ಚಿತ್ರ ಹಿಂಸೆಯ ಬಗ್ಗದೆ ಎದೆ ಒಪ್ಪಿಸಿಕೊಂಡು ನಡೆಯ ನಿನಗೆ ನಾವು ಕೊಡುತ್ತೇವೆ ಅದಕ್ಕಿಂತ ಹೆಚ್ಚಿನ ವಿಷಯ.
ಲೇ ಗೌಡ, ಕೋಳಿ ಕುಂಡಿ ಕಸಿಬಾರ ತುರ್ಕಿರ ಎಂದೂ ನೋವಿಲಾಗಲ್ಲ. ನೀ ಹೀಗೆ ನನ್ನ ಕಟ್ಟಿರುವೆ ಎಂದು ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲ. ಲೇ ಗೌಡ, ನೀ ಕೊಡುವ ಈ ಚಿತ್ರಹಿಂಸೆಗೆ ಎದೆ ಕೊಟ್ಟು ನಿಂತು ಛಲ ಸಾಧಿಸಿದ ಮಗನಾಣೆಂದು ಕೀರ್ತಿ ಪತಾಕೆ ಹಾರಿಸಿ ತೋರಿಸತಿದ್ದಾರ. ನನ್ನ ಹೆಸರು ಕ್ರಾಂತಿಯ ಕಿಡಿ ಸಂಗೊಳ್ಳಿ ರಾಯಣ್ಣನ ಅಂತ ತಿಳ್ಕೋ.
ಕೀರ್ತಿ ಪತಾಕೆ ಲೇರಾಯ, ನಿನ್ನ ಪಟವನ್ನು ಮುಗಿಲೇರಿಸುವ ಕನಸು ಕಾಣಬಡಲಿ ಬಡಕೊಂಡೆ. ಏಕೆಂದರೆ ಆ ನಿನ್ನ ಪಟದ ಸೂತ್ರ ನಮ್ಮ ಕೈಯಲ್ಲಿರಬೇಕಾದರೆ ಆ ನಿನ್ನ ಪಟವನ್ನು ಹೇಗೆ ಕೆಡವಬೇಕು, ಯಾವ ಸ್ಥಳಕ್ಕೆ ಕೆಡವಬೇಕು ಎಂಬುದು ನಮಗೆ ಚೆನ್ನಾಗಿ ಗೊತ್ತು ಮಗನೇ. ಗೌಡ್ರೆ, ನೀವು ಅಪ್ಪಣೆ ಕೊಟ್ಟರೆ ಈ ಬಡಕೊಂಡೆಯನ್ನು ನಾನು ಬಾರಿಸಬಹುದೇ?
ಅಲ್ಲೋ ತಮ್ಮ ರಾಯನ, ಯಾಕೆ ಹೊಡಸ್ಕೊಂಡು ಬಡಸ್ಕೊಂಡು ಮೈ ನುಗ್ಗು ಮಾಡ್ಕೋತಿ? ಸುಮ್ಮನೆ ನಮ್ಗೆ ಅವ್ರಿಗೆ ಕಾಲಿಗೆ ಬಿದ್ದ ಸಲಾ ಮಾಡಿ ಜೀವ ಉಳಿಸ್ಕೊಂಡು ಹೋಗಿಲ್ಲಿದ್ದ. ಇಲ್ಲಿಕ ನಿನ್ ಪಟದ ಸೂತ್ರ ಇಡ ಪಾತಾಳ ಕೆಡೋರು, ನಾವು ಪಾತಾಳ ಕೆಡೋರು.
ಲೇ ಛತ್ರಿ, ಸರ್ಪಿನ ಹಾವಿನಲ್ಲಿ ವಜ್ರದ ಹರಳದೆಂದು ಪಡೆದೇ ತೀರಿತು ಎಂದು ಹೊಟ್ಟ ತೊಟ್ಟು ನಿಂತರೆ ಆ ಸರ್ಪಿನ ಬಾವಿಗೆ ಆಹುತಿ ಆಗುವುದು ನಿಮ್ಮ ದೇಹ ಖಂಡಿತ. ಹಾಗೆ ಈ ರಾಯಣ್ಣನ ಪಟದ ಸೂತ್ರ ಹಿಡಿತೇನೆಂದು ಹಠ ತೊಟ್ಟು ನಿಂತರೆ ನಿಮ್ಮ ಘಟ ಉರುಳುವುದು ಖಂಡಿತ.
ಆ ಸರ್ಪಿನ ಹಲ್ಲನ್ನೇ ಮರಿದು ನಮ್ಮ ಇಚ್ಛೆಯಂತೆ ಆಟ ಆಡಿಸಲು ಹೊರಟಿರುವ ಸೂರ್ಯರು ನಾವು. ಅಂದಾಗ ಶಶಿಕಾಂತ್, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಇನ್ನಷ್ಟು ಬಾರಿಸು ಈ ಕತ್ತೆಯನ್ನ.
ಲೇ ಶಶಿಕಾಂತ್, ಹೊಡೆಯುವುದನ್ನು ನಿಲ್ಲಿಸುವ.
ಲೇ ಶಿಷ್ರಾಜ್, ಏನು ಹೇಳುತ್ತಿರುವೆ ನೀನು?
ಒಬ್ಬ ವ್ಯಕ್ತಿಯನ್ನು ಹೀಗೆ ಕಟ್ಟು ಹೊಡೆದು ಅದು ಈ ದೃಷ್ಟಿಯಲ್ಲಿ ಸರಿ ಕಾಣುವುದಿಲ್ಲ. ಲೇ ಶಶಿಕಾಂತ್, ಬೆಚ್ಚ ಮೊದಲ ಅವನನ್ನು.
ಏ ಶೆಟ್ಟಿ, ಎಳೆದು ತಂದು ಹಣ ಇಲ್ಲಿ ಬಿಸಾಕಲಿ.
ತುಂಬಾ ನಿಮ್ಮಿಂದ ಉಪಕಾರ ಆಯಿತು ಸರ್. ನೀವು ಯಾರೆಂಬುದು ನನಗೆ ತಿಳಿಯದಾಗಿದೆ. ಆದರೆ ಇಂಥ ಕಟುಕರಿಂದ ನನ್ನನ್ನು ಪಾರ್ ಮಾಡಿದಿರಲ್ಲ, ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕೆಂದು ನನಗೆ ತಿಳಿಯದಾಗಿದೆ.
ಮೊದಲು ಹೊರಟು ಹೋಗು ಇಲ್ಲಿಂದ.
ಆಯ್ತು ಸರ್. ಲೇ ಗೌಡ, ಹೋಗುವ ಮುಂಚೆ ಕೊನೆಯದಾಗಿ ನಿನ್ಗೊಂದು ಮಾತು ಹೇಳ್ತೀನಿ. ಕನಸಲ್ಲಾದ್ರೂ ಮನಸ್ಸಲ್ಲಾದ್ರೂ ಬಂದ ಬರ್ತೈತಿ. ನನ್ನ ಅಣ್ಣ ಹಾಗೂ ನನ್ನ ಅತ್ತಿಗೆ ಆಸ್ತಿಯನ್ನು ಬಿಟ್ಟು ಕೊಟ್ಟರೆ ಸರಿ, ಇಲ್ಲದಿದ್ರ ನಿನ್ನ ಯಮನ ಪಾದಕ್ಕೆ ಅರ್ಪಣೆ ಮಾಡಿಬಿಡ್ತೀನಿ. ಅಷ್ಟೇ ಅಲ್ಲ, ಆ ನಿನ್ನ ಫ್ಯಾಕ್ಟ್ರಿ ಕಟ್ಟುವುದನ್ನು ನಿಲ್ಲಿಸ್ಬೇಕು. ಆ ಗುಡಿ ಕಟ್ಟುತ್ತೇನ್ ತೀರ್ತೀನಿ. ಇನ್ನೊಂದು ಮಾತಾಡ್ತೀನಿ ಗೌಡ, ಅಯೋಧ್ಯೆ ಒಳಗ ರಾಮ ಮಂದಿರ ಕಟ್ಟದೆ ಬಿಡುದಿಲ್ಲ ಮೋದಿ. ಈ ಕನ್ನಳಿ ಒಳಗ ಬೀರ್ಲಿಂಗರ ಗುಡಿ ಕಟ್ಟದೆ ಬಿಡುವುದಿಲ್ಲ.
ಲೇ ಗೌಡ, ನಿನ್ನಂತ ಹಾರ್ಯಾಡವ್ರನ್ನ ತೂಡ್ಯಾಡವ್ರನ್ನ ಎಷ್ಟು ಜನ ನೋಡಿಲ್ಲ. ಲೇ ಗೌಡ, ಬರ್ತೀನಿ. ಅಲ್ಲ ಅಲ್ಲ ಅಲ್ಲ, ಬರ್ತೀನಿ ಅನ್ನಕ್ ನಾವಲ್ಲ, ಬಂದೇ ಬರ್ತೀವಿ. ಆಪ್ಕಿ ಬಾರ್ ಮೋದಿ ಸರ್ಕಾರ.
ಕಾಲು ಕೆರೆದು ನಿಂತೈತೆ, ಗುಟುರು ಬಂದೈತೆ, ಎದುರು ಹೋದ್ರೆ ಗುಂತೈತೆ.
ಲೋ ಸೃಷ್ಟಿರಾಜ್, ನಮ್ಮ ಕಟ್ಟಳೆಯಿಂದ ಅವನನ್ನು ಬಿಡಿಸಿ ಮಹಾ ತಪ್ಪು ಮಾಡಿಬಿಟ್ಟೆ.
ಗೌಡ್ರೆ, ಗರುಡನ ಬಾಯಿಗೆ ತುತ್ತಾಗುತ್ತಿದ್ದ ಸರ್ಪವನ್ನು ಯಾವುದೋ ಒಬ್ಬ ಅಮಾಯಕ ವ್ಯಕ್ತಿ ಬಂದು ಆ ಗರುಡನಿಂದ ಸರ್ಪವನ್ನು ಕಾಪಾಡಿ ತನ್ನ ಜೀವಕ್ಕೆ ತಾನೇ ಆಪತ್ತು ತಂದುಕೊಂಡಿದ್ದಾನೆಂದು ಹೇಳುವುದರಲ್ಲಿ ಸಂದೇಹವೇ ಇಲ್ಲ.
ಲೇ ಶಶಿಕಾಂತ್, ಆ ಸರ್ಪಿನ ಹೆಡೆ ಮೇಲೆ ಅಡಿಯಿಟ್ಟು ಜೀವನ ಸಾಗಿಸುವ ಗಂಡು ಈ ಸೃಷ್ಟಿರಾಜ್. ಯಾರನ್ನು ಯಾವಾಗ ಮುಗಿಸಬೇಕು, ಯಾವ ಸಮಯಕ್ಕೆ ಮುಗಿಸಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಹಾಗೆ ಒಬ್ಬ ವ್ಯಕ್ತಿಯನ್ನು ಮೋಸದಿಂದ ಬಂಧಿಸಿ ಮುಗಿಸುವ ಏಡಿ ಅಭ್ಯಾಸ ನನಗಿಲ್ಲ. ಆದ್ರೆ ಏನೇ ಇದ್ರು ಡೈರೆಕ್ಟ್ ಅವನು ನನ್ನನ್ನು ಮುಗಿಸಬೇಕಾ ಇಲ್ಲ ನಾ ಅವನನ್ನು ಮುಗಿಸಬೇಕಂತ ಛಲ ತೊಟ್ಟು ನಿಂತಿರುವ ಗಂಡು ಈ ಸೃಷ್ಟಿರಾಜ್. ಹಾ ಗೌಡ್ರೆ, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಬರುತ್ತೇನೆ.
ಎಲ್ಲೂ ರಜಾ, ಮೊದಲನೇ ಸಲ ನನ್ನ ಅರಮನೆಗೆ ಬಂದಿರುವೆ ಅಂದಾಗ ನಿನಗಾಗಿ ಫುಲ್ ಪಾರ್ಟಿ ನನ್ನ ಅರಮನೆಯಲ್ಲಿ.
ಹಾಗಾದ್ರೆ ಬೇಗ ಸ್ಟಾರ್ಟ್ ಮಾಡ್ಸ್ರಿ ಪಾರ್ಟಿಯನ್ನು.
ಲೇ ಛತ್ರಿ, ಒಳಗಡೆ ಹೋಗಿ ಬೇಗನೆ ಪಾರ್ಟಿ ಸಿದ್ಧತೆಗಳನ್ನು ತೆಗೆದುಕೊಂಡು ಬಾ.
ಇಟ್ ಹೇಳ್ಬಿಟ್ರೆ ಸಾಕ್ರಿ ನಮ್ಗೆ, ಇಟ್ ಹೇಳ್ಬಿಟ್ರೆ ಸಾಕ. ಈ ದೋತ್ರ ಕಾಚಿ ಕಳೆದ್ರು ಬಿಡಂಗಿಲ್ರಿ, ಅರೇಂಜ್ ಮಾಡ್ತಾನು.